ಹಾಯ್ ಸ್ನೇಹಿತರೆ, welcome back to Charan Spiritual YouTube channel. ಪ್ರತಿನಿತ್ಯ ಪೂಜೆಯಲ್ಲಿ ಈ ಆಚರಣೆಗಳನ್ನು ತಪ್ಪದೆ ಸೇರಿಸಿಕೊಳ್ಳಿ. ಪ್ರತಿನಿತ್ಯ ದೇವರ ಪೂಜೆಯನ್ನು ಮಾಡುವುದರಿಂದ ದೈವಿಕ ಶಕ್ತಿಯ ಆಶೀರ್ವಾದ, ಧನಾತ್ಮಕ ಶಕ್ತಿಯ ಬೆಂಬಲ ದೊರೆಯುವುದು. ಆದರೆ ಪ್ರತಿನಿತ್ಯ ನಾವು ಮಾಡುವ ಪೂಜೆಯಲ್ಲಿ ಈ ಆಚರಣೆಗಳನ್ನು ಸೇರಿಸಿಕೊಂಡರೆ ಪೂಜೆಯ ಪೂರ್ಣ ಫಲ ದೊರೆಯುವುದು. ದಿನನಿತ್ಯದ ಪೂಜೆಯಲ್ಲಿ ನಾವು ಯಾವೆಲ್ಲ ಆಚರಣೆಗಳನ್ನು ಸೇರಿಸಿಕೊಳ್ಳಬೇಕು, ನಿತ್ಯ ಪೂಜೆಯಲ್ಲಿರಲಿ ಈ ಎಲ್ಲ ಆಚರಣೆಗಳಿರಲಿ. ಸ್ನೇಹಿತರೆ, ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟವಾದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಮುಂಜಾನೆ ಎದ್ದ ಕ್ಷಣ ಶುದ್ಧರಾಗಿ ದೇವರ ಪೂಜೆಯನ್ನು ಮಾಡುವುದು ನಮ್ಮ ಸಂಪ್ರದಾಯ ಪದ್ಧತಿಯಾಗಿದೆ. ಪ್ರತಿನಿತ್ಯ ನಾವು ದೇವರ ಪೂಜೆಯನ್ನು ಮಾಡುವುದರಿಂದ ದೈವಿಕ ಶಕ್ತಿಯು ನೆಲೆಯಾಗುತ್ತದೆ, ಆಧ್ಯಾತ್ಮಿಕ ಬೆಳವಣಿಗೆ ಆಗುವುದು. ಇದರೊಂದಿಗೆ ನಿಮ್ಮ ಮನೆಯಲ್ಲಿ ಧನಾತ್ಮಕ ಶಕ್ತಿಯು ನೆಲೆಯಾಗಲು ಪ್ರಾರಂಭವಾಗುತ್ತದೆ. ಆದರೆ ನಾವು ದೇವರ ಪೂಜೆಯನ್ನು ಯಾವಾಗಲೂ ವಿಧಿ ವಿಧಾನಗಳ ಪ್ರಕಾರ ನಿಯಮಾನುಸಾರ ಮಾಡುವುದು ಉತ್ತಮ. ನೀವು ದೇವರ ಪೂಜೆಯನ್ನು ಮಾಡುವ ಸಮಯದಲ್ಲಿ ಈ ಆಚರಣೆಗಳನ್ನು ಮಾಡಿದರೆ ಅದು ನಿಮ್ಮ ಪೂಜೆಯನ್ನು ದುಪ್ಪಟ್ಟು ಪ್ರಯೋಜನಕಾರಿಯನ್ನಾಗಿ ಮಾಡುವುದು. ದಿನನಿತ್ಯದ ಪೂಜೆಯಲ್ಲಿ ನಾವು ಯಾವೆಲ್ಲ ಆಚರಣೆಗಳನ್ನು ಸೇರಿಸಿಕೊಳ್ಳಬೇಕು ಎಂಬುದನ್ನು ಇಲ್ಲಿ ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಪ್ರತಿನಿತ್ಯ ಎಲ್ಲರ ಮನೆಯಲ್ಲಿ ಪೂಜೆ ಮಾಡುವ ಅಭ್ಯಾಸ ಇದ್ದೇ ಇರುತ್ತದೆ. ಏಕೆಂದರೆ ನಮ್ಮ ಹಿಂದೂ ಸಂಪ್ರದಾಯವೇ ಆ ರೀತಿ ಸ್ನೇಹಿತರೆ. ನಾವು ಬೆಳಗ್ಗೆ ಸಾಯಂಕಾಲ ಪ್ರತಿನಿತ್ಯ ನಮ್ಮ ಮನೆಯಲ್ಲಿ ಪೂಜೆ ಪುನಸ್ಕಾರ ಮಾಡುವುದರಿಂದ ನಮ್ಮ ಮನಸ್ಸಿಗೆ ಮನೆಯಲ್ಲಿ ನೆಮ್ಮದಿ, ಮನಸ್ಸಿಗೆ ನೆಮ್ಮದಿ ಹಾಗೂ ಮನಸ್ಸಲ್ಲಿ ಶಾಂತಿ ನೆಲೆಸುತ್ತದೆ. ಅದೇ ರೀತಿ ನಮ್ಮ ಮನೆಗೆ ಲಕ್ಷ್ಮೀ ದೇವಿಯ ಆಗಮನ ಕೂಡ ಆಗುತ್ತದೆ. ಆದರೆ ಈಗ ನಾನು ತಿಳಿಸುವಂತಹ ಈ ಆಚರಣೆಗಳನ್ನು ನೀವು ಸೇರಿಸಿಕೊಂಡರೆ ನೀವು ಬದುಕಿರುವವರೆಗೂ ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ಆಗಮನದ ಜೊತೆಗೆ ನಿಮ್ಮ ಪೂಜೆ ಪುನಸ್ಕಾರದಲ್ಲಿ ದೇವರ ಆಶೀರ್ವಾದ ಕೂಡ ಲಭಿಸುತ್ತದೆ. ದೇವಸ್ಥಾನಗಳಿಗೆ ಭೇಟಿ ನೀಡಿ. ಹಿಂದೂ ಧರ್ಮದಲ್ಲಿ ವಾರದ ಪ್ರತಿಯೊಂದು ದಿನವನ್ನು ಒಂದಲ್ಲ ಒಂದು ದೇವರಿಗೆ ಸಮರ್ಪಿಸಲಾಗಿದೆ. ವಾರದ ಪ್ರತಿಯೊಂದು ದಿನವೂ ಪ್ರತ್ಯೇಕವಾದ ದೇವರು ಮತ್ತು ದೇವತೆಗಳನ್ನು ಪೂಜಿಸಲಾಗುತ್ತದೆ. ಸೋಮವಾರದ ದಿನ ಶಿವನನ್ನು, ಮಂಗಳವಾರದಂದು ಆಂಜನೇಯ ಸ್ವಾಮಿಯನ್ನು, ಹೀಗೆ ಒಂದೊಂದು ದೇವರನ್ನು ಪೂಜಿಸಲಾಗುತ್ತೆ. ಇಂತಹ ಸಂದರ್ಭದಲ್ಲಿ ನೀವು ಆಗಾಗ್ಗೆ ದೇವಾಲಯಗಳಿಗೆ ಭೇಟಿ ನೀಡಬೇಕು. ಈ ರೀತಿ ಆಗಾಗ್ಗೆ ದೇವಸ್ಥಾನಗಳಿಗೆ ನೀವು ಭೇಟಿ ನೀಡುವುದರಿಂದ ನಿಮ್ಮಲ್ಲಿ ಭಕ್ತಿ ಮತ್ತು ಆಧ್ಯಾತ್ಮಿಕತೆ ವೃದ್ಧಿಯಾಗುವುದು. ದೇವರ ಆಶೀರ್ವಾದ ನಿಮ್ಮ ಮೇಲಿರುವುದು. ಇನ್ನು ಕರ್ಪೂರದ ಆರತಿ ಮಾಡಿ. ದೇವರ ಪೂಜೆಯನ್ನು ಮಾಡುವುದರ ಜೊತೆಗೆ ಪ್ರತಿನಿತ್ಯ ಮುಂಜಾನೆ ಮತ್ತು ಸಂಜೆ ಸಮಯದಲ್ಲಿ ದೇವರಿಗೆ ಕರ್ಪೂರದಿಂದ ಆರತಿಯನ್ನು ಮಾಡಬೇಕು. ಈ ರೀತಿ ನೀವು ದೇವರಿಗೆ ಆರತಿಯನ್ನು ಮಾಡುವುದರಿಂದ ನಕಾರಾತ್ಮಕ ಶಕ್ತಿಯು ದೂರವಾಗುತ್ತದೆ ಮತ್ತು ಮನೆಯಲ್ಲಿನ ವಾಸ್ತುದೋಷಗಳು ದೂರವಾಗುವುದು. ಪ್ರತಿನಿತ್ಯ ನಾವು ಮನೆಯಲ್ಲಿ ಪೂಜೆಯ ವೇಳೆ ಕರ್ಪೂರವನ್ನು ಸುಡುವುದರಿಂದ ಅದು ನಮ್ಮ ಮನೆಯ ವಾತಾವರಣವನ್ನು ಶುದ್ಧಿಗೊಳಿಸುವುದು, ವಾತಾವರಣದಲ್ಲಿನ ನಕಾರಾತ್ಮಕತೆಯನ್ನು ನಾಶ ಮಾಡುವುದು. ಕರ್ಪೂರವು ಮನೆಯಲ್ಲಿ ಶಾಂತಿ ಮತ್ತು ಸಕಾರಾತ್ಮಕತೆಯ ನೆಲೆಯಾಗುವಂತೆ ಮಾಡುತ್ತದೆ. ಸ್ನೇಹಿತರೆ, ಯಾರು ಕೂಡ ಕರ್ಪೂರವನ್ನು ಮನೆಯಲ್ಲಿ ಹೆಚ್ಚಾಗಿ ಬಳಸುವುದಿಲ್ಲ. ನೀವು ದಯವಿಟ್ಟು ಇನ್ನು ಮುಂದೆ ಕರ್ಪೂರದಿಂದ ದೇವರಿಗೆ ಆರತಿ ಮಾಡುವುದನ್ನು ಅಭ್ಯಾಸ ಮಾಡಿಕೊಳ್ಳಿ. ಇದರಿಂದ ತುಂಬ ಅನುಕೂಲಗಳಿವೆ. ಈಗ ನಾನು ಮೊದಲೇ ತಿಳಿಸಿದಂತೆ ತುಂಬ ಪ್ರಯೋಜನಕಾರಿ ಶಕ್ತಿಗಳು ಕೂಡ ಮನೆಯಲ್ಲಿ ನೆಲೆಸುತ್ತದೆ ಸ್ನೇಹಿತರೆ. ಇನ್ನು ಧೂಪ ಹಾಕಿ. ದಿನನಿತ್ಯ ಪೂಜೆಯಲ್ಲಿ ನೀವು ಧೂಪವನ್ನು ಹಾಕಬೇಕು. ಒಂದು ವೇಳೆ ನಿಮಗೆ ಪ್ರತಿನಿತ್ಯವೂ ಧೂಪವನ್ನು ಹಚ್ಚಲು ಸಾಧ್ಯವಾಗದೇ ಇದ್ದರೆ ಅಂತಹ ಸಂದರ್ಭದಲ್ಲಿ ವಿಶೇಷ ದಿನಗಳಾದ ತ್ರಯೋದಶಿ, ಚತುರ್ದಶಿ, ಅಮಾವಾಸ್ಯೆ ಮತ್ತು ಪೌರ್ಣಮಿಯ ದಿನದಂದು ಧೂಪವನ್ನು ಹಾಕಬೇಕು. ಮುಂಜಾನೆ ಅಥವಾ ಬೆಳಗಿನ ಸಮಯದಲ್ಲಿ ನೀವು ಹಾಕಿದ ಧೂಪವನ್ನು ದೇವರು ಅಥವಾ ದೇವತೆಗಳು ಸ್ವೀಕರಿಸಿದರೆ ಸಂಜೆ ಸಮಯದಲ್ಲಿ ಹಾಕಿದ ಧೂಪವನ್ನು ಪಿತೃಗಳು ಸ್ವೀಕರಿಸುತ್ತಾರೆ. ಸ್ನೇಹಿತರೆ, ಧೂಪವನ್ನು ಕೂಡ ಅಷ್ಟೇ ಯಾರು ಕೂಡ ಮನೆಯಲ್ಲಿ ಹೆಚ್ಚಾಗಿ ಹಾಕುವುದಿಲ್ಲ. ದಯವಿಟ್ಟು ಈ ಅಭ್ಯಾಸಗಳನ್ನು ಮಾಡಿಕೊಳ್ಳಿ. ಅದರಲ್ಲೂ ಪನಸಾರಿ ಅಂಗಡಿಗಳಲ್ಲಿ, ಅಂದರೆ ಗ್ರಂಥಗಿ ಅಂಗಡಿಗಳಲ್ಲಿ ಒಂದು ಸುಗಂಧಭರಿತವಾದ ದ್ರವ್ಯಗಳು ಸಿಗುತ್ತವೆ. ಆ ದ್ರವ್ಯಗಳನ್ನು ತೆಗೆದುಕೊಂಡು ನೀವು ಕೆಂಡವನ್ನು ಸುಟ್ಟು ಅದರಲ್ಲಿ ಈ ದ್ರವ್ಯಗಳನ್ನು ಹಾಕಿ ಧೂಪವನ್ನು ಹಾಕುವುದರಿಂದ ಕೂಡ ಲಕ್ಷ್ಮೀದೇವಿ ಹಾಗೂ ನಿಮ್ಮ ಮನೆ ದೇವತೆಗಳು ಆಕರ್ಷಣೆ ಆಗುತ್ತಾರೆ. ಹಾಗೂ ಮನೆಯಲ್ಲಿ ಯಾವುದೇ ನಕಾರಾತ್ಮಕ ಶಕ್ತಿ ಇದ್ದರೂ ಕೂಡ ದೂರವಾಗಿ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಸುತ್ತದೆ. ಇನ್ನು ಇದನ್ನು ಪಠಿಸಿ. ಪ್ರತಿನಿತ್ಯ ಸಂಜೆ ಸಮಯದಲ್ಲಿ ನಾವು ದೇವರ ಪೂಜೆಯನ್ನು ಮಾಡಿ ಹನುಮಾನ್ ಚಾಲಿಸವನ್ನು ಪಠಿಸುವುದು ಒಳ್ಳೆಯದ್ದು. ಸಂಜೆ ಶುದ್ಧರಾಗಿ ಸಂಪೂರ್ಣ ಭಕ್ತಿ ಮತ್ತು ಸಮರ್ಪಣೆಯೊಂದಿಗೆ ಹನುಮಾನ್ ಚಾಲಿಸವನ್ನು ಪಠಿಸುವುದರಿಂದ ಆಂಜನೇಯ ಸ್ವಾಮಿಯು ನಿಮ್ಮ ರಕ್ಷಣೆಯನ್ನು ನೀಡುತ್ತಾರೆ. ಇದು ಹನುಮಾನ್ ಚಾಲಿಸವನ್ನು ಪಠಿಸುವುದರಿಂದ ಯಾವುದೇ ದುಷ್ಟಶಕ್ತಿಗಳಾಗಲಿ ಅಥವಾ ಅಪಘಾತಗಳಾಗಲಿ ನಿಮ್ಮ ಹತ್ತಿರ ಬರದಂತೆ ರಕ್ಷಣೆ ಮಾಡುತ್ತದೆ. ಹಾಗೂ ಇದು ಹನುಮಂತನ ರಕ್ಷಣೆ ಸದಾ ನಿಮ್ಮೊಂದಿಗೆ ಇರುವಂತೆ ಮಾಡುತ್ತದೆ. ಒಂದು ವೇಳೆ ನಿಮಗೆ ಪ್ರತಿನಿತ್ಯವೂ ಹನುಮಾನ್ ಚಾಲೀಸ ಪಠಿಸಲು ಸಾಧ್ಯವಾಗದೇ ಇದ್ದರೆ ಶನಿವಾರ ಮತ್ತು ಮಂಗಳವಾರ ಪಠಿಸಬಹುದು ಸ್ನೇಹಿತರೆ. ತುಂಬ ಪರಿಣಾಮಕಾರಿಯಾದಂತಹ ಹನುಮಾನ್ ಚಾಲೀಸದ ಕೆಲಸವನ್ನು, ಪ್ರಯೋಜನವನ್ನು ನೀವು ನೋಡಬೇಕೆಂದರೆ ಆ ಹನುಮಾನ್ ಚಾಲೀಸವನ್ನು ಪಠಿಸಿ ನೋಡಿ, ನಿಮ್ಮ ಜೀವನದಲ್ಲಿ ಬದಲಾವಣೆಗಳನ್ನು ನೀವು ಗಮನಿಸುತ್ತಾ ಹೋಗುತ್ತೀರಾ. ಇನ್ನು ಸಂಪ್ರದಾಯ ಪೂಜೆ ಸಾಮಗ್ರಿ. ನಾವು ಪ್ರತಿನಿತ್ಯ ಪೂಜೆಯಲ್ಲಿ ಅಥವಾ ಧಾರ್ಮಿಕ ಆಚರಣೆಯಲ್ಲಿ ಸಾಂಪ್ರದಾಯಿಕ ಪೂಜೆ ಸಾಮಗ್ರಿಗಳನ್ನು ಪೂಜೆಯಲ್ಲಿ ಬಳಸಬೇಕು. ಬಹಳ ಹಿಂದಿನಿಂದಲೂ ನಮ್ಮ ಹಿರಿಯರು ಬಳಸುತ್ತಿದ್ದ ಶ್ರೀಗಂಧ, ಕುಂಕುಮ, ಅರಿಶಿಣ, ಹೂವು ಮತ್ತು ಹಣ್ಣುಗಳನ್ನು ಇಟ್ಟುಕೊಂಡು ನಾವು ಪೂಜೆಯನ್ನು ಮಾಡುವುದು ಒಳ್ಳೆಯದ್ದು. ಹಾಗೂ ಪೂಜೆಯ ಸಮಯದಲ್ಲಿ ದೇವರಿಗೆ ನೈವೇದ್ಯವನ್ನು ಅರ್ಪಿಸುವುದು ಕೂಡ ಇದರಲ್ಲಿ ಒಂದಾಗಿರುತ್ತದೆ. ಸಾಂಪ್ರದಾಯಿಕ ಪೂಜೆಯಲ್ಲಿ ಗಂಟೆಯನ್ನು ಬಾರಿಸಿಕೊಂಡು ಪೂಜೆಯನ್ನು ಮಾಡುವುದು, ದೀಪವನ್ನು ಬೆಳಗುವುದು ಇರುತ್ತದೆ. ಇದನ್ನು ತುಂಬ ಅಚ್ಚುಕಟ್ಟಾಗಿ ಮಾಡಬೇಕು ಸ್ನೇಹಿತರೆ. ನಾವು ಈಗ ಎಲ್ಲ ಕೆಮಿಕಲ್ ಕುಂಕುಮಗಳು ಸಿಗುತ್ತವೆ, ಅದನ್ನು ದಯವಿಟ್ಟು ಯಾರು ಕೂಡ ಬಳಸಬೇಡಿ. ಅದು ನಮಗಾಗಬಹುದು, ದೇವರಿಗಾಗಬಹುದು, ಶ್ರೇಷ್ಠವಲ್ಲ. ನೀವು ಅಷ್ಟೇ ನಿಮ್ಮ ಹಣೆಗೆ ಈ ಕೆಮಿಕಲ್ ಕುಂಕುಮಗಳನ್ನು ಬಳಸುವುದರಿಂದ ನಿಮ್ಮ ಹಣೆಯಲ್ಲಿ ಅಲರ್ಜಿ ಇನ್ನಿತರ ಕಾಯಿಲೆಗಳು ಬರುತ್ತವೆ ಹಾಗೂ ದೇವರಿಗೂ ಕೂಡ ಅದು ಶುದ್ಧವಾದಂತಹ ಕುಂಕುಮವಲ್ಲ. ದಯವಿಟ್ಟು ಒಳ್ಳೆಯ ಅಚ್ಚುಕಟ್ಟಾದ ಕುಂಕುಮಗಳನ್ನು ಬಳಸಲಿಕ್ಕೆ ಪ್ರಯತ್ನ ಪಡಿ. ಇನ್ನು ಶ್ರೀಗಂಧವೂ ಅಷ್ಟೇ, ಒರಿಜಿನಲ್ ಶ್ರೀಗಂಧವನ್ನು ಆಗ ತೇದು ಆಗ ಹಚ್ಚುವುದು ತುಂಬ ಒಳ್ಳೆಯದು ಸ್ನೇಹಿತರೆ. ಇನ್ನು ಪೂಜೆಯಲ್ಲಿ ತೆಂಗಿನಕಾಯಿಯನ್ನು ಬಳಸಿ. ಪೂಜೆಯಲ್ಲಿ ತೆಂಗಿನಕಾಯಿ ಬಳಸುವುದು ದೇವರ ಮತ್ತು ದೇವತೆಗಳ ಆಶೀರ್ವಾದವನ್ನು ಸುಲಭವಾಗಿ ಪಡೆದುಕೊಳ್ಳಲು ದಾರಿ ನೀಡುತ್ತದೆ. ಪ್ರತಿನಿತ್ಯ ನಾವು ದೇವರ ಪೂಜೆಯನ್ನು ಮಾಡುವಾಗ ತೆಂಗಿನಕಾಯಿಗೆ ಅರಿಶಿಣ, ಕುಂಕುಮ ಮತ್ತು ಹೂವುಗಳನ್ನಿಟ್ಟು ದೇವರಿಗೆ ಅರ್ಪಿಸುವುದರಿಂದ ಅದು ದೇವರಿಗೆ ನಾವು ನೀಡುವ ನೈವೇದ್ಯ ಆಗುತ್ತದೆ. ದೇವರಿಗೆ ನಾವು ತೆಂಗಿನಕಾಯಿಯನ್ನು ಅರ್ಪಿಸುವಾಗ ಶುದ್ಧತೆಯನ್ನು ಕಾಪಾಡಿಕೊಳ್ಳಬೇಕು. ತೆಂಗಿನಕಾಯಿಯನ್ನು ಪ್ರತಿಯೊಂದು ದೇವರು ಇಷ್ಟಪಡುತ್ತಾರೆ. ಹಾಗಾಗಿ ನಾವು ಪೂಜೆಯಲ್ಲಿ ತೆಂಗಿನಕಾಯಿಯನ್ನು ಉಪಯೋಗಿಸಬೇಕು. ಸ್ನೇಹಿತರೆ, ನೀವು ಯಾವುದೇ ದೇವರ ಕಾರ್ಯಗಳಿಗೋದರೂ ಹಣ್ಣು ಕಾಯಿಗಳನ್ನು ತೆಗೆದುಕೊಂಡು ಹೋಗಬೇಕು. ಎಷ್ಟೋ ಜನರು ಬರೀ ಹಣ್ಣು, ಕರ್ಪೂರ, ಊದುಬತ್ತಿ ತರುತ್ತಾರೆ. ಇನ್ನು ಎಷ್ಟೋ ಜನರು ಏನು ತರುವುದೇ ಇಲ್ಲ, ಬರಿಗೈನಲ್ಲಿ ಹೋಗುತ್ತಾರೆ. ಯಾವುದೇ ಕಾರಣಕ್ಕೂ ದೇವರುಗಳಿಗೆ ಆ ರೀತಿ ಹೋಗಬಾರದು. ಹಣ್ಣು, ಕಾಯಿ, ಹೂವು, ಊದುಬತ್ತಿ, ಕರ್ಪೂರ ಈ ರೀತಿ ತೆಗೆದುಕೊಂಡು ಹೋದರೆ ಮಾತ್ರ ಅಲ್ಲಿ ನಿಮಗೆ ಫಲಗಳನ್ನು ನೀವು ಪಡೆಯಲಿಕ್ಕೆ ಅದೃಷ್ಟವಂತರಾಗುತ್ತೀರಾ. ಇಲ್ಲವಾದರೆ ನೀವು ಎಲ್ಲೋ ಹೋಗಿ ಬಂದಂತೆ ಒಂದು ಭಾಸವಾಗಿ ದೇವರ ಆಶೀರ್ವಾದ ಕೂಡ ನಿಮಗೆ ಲಭಿಸುವುದಿಲ್ಲ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ದೇವಸ್ಥಾನಗಳಿಗೆ ಹೇಗೆ ಬೇಕಾಗಿ ಹೋಗಬೇಡಿ. ಅದರಲ್ಲೂ ಈಗ ಕೆಲವು ದೇವಸ್ಥಾನಗಳಲ್ಲಿ ನಿಯಮಗಳನ್ನು ಕಡ್ಡಾಯವಾಗಿ ಇರಿಸಲಾಗಿದೆ. ಅಂದರೆ ಹೆಣ್ಣು ಮಕ್ಕಳು ಸೀರೆಯನ್ನು ಉಟ್ಟು, ಗಂಡು ಮಕ್ಕಳು ಪಂಚೆ ಶರ್ಟನ್ನು ಧರಿಸಿ ಹೋಗಬೇಕು ಎನ್ನುವುದು ಅದು ತುಂಬಾ ಶ್ರೇಷ್ಠವಾದಂತಹ ನಮ್ಮ ನಡತೆ ಅಂತ ಹೇಳಬಹುದು ಸ್ನೇಹಿತರೆ. ಹೇಗೆ ಬೇಕಾಗಿ ದೇವರ ಸ್ಥಳಗಳಿಗೆ ಭೇಟಿಯನ್ನು ಕೊಡಬೇಡಿ. ಈ ಮಾಹಿತಿ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಜೈ ಲಕ್ಷ್ಮೀದೇವಿ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.